ಚಿತ್ರದುರ್ಗದ ಜಿಲ್ಲಾಧಿಕಾರಿ ವೃತ್ತದಲ್ಲಿ ನಿನ್ನೆ viksitbharatsankalpyatra ಆಯೋಜಿಸಲಾಗಿತ್ತು. ಈ ವೇಳೆ ಆರೋಗ್ಯ ಶಿಬಿರ, ವಿಡಿಯೋ ಪ್ರದರ್ಶನಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಕ್ಷೇತ್ರಗಳ ತಜ್ಞರು ಕೇಂದ್ರದ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಿದರು.
ಎಲ್ಲರೂ ಸಹ ಪಡೆದುಕೊಳ್ಳಿ ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಹೇಳ್ತೀನಿ. ಈಗಾಗಲೇ ಎರಡ್ ಸಾವಿರದ ಹದಿನೈದರಿಂದ ಸ್ವಚ್ಛ ಭಾರತ್ ಮಷಿನ್ ನಮ್ಮಲ್ಲಿ ಚಾಲನೆ ಮಾಡ್ಬೇಕಂತ ಎರಡ್ ಸಾವಿರದ ಹದಿನೈದರಲ್ಲೇ ಚಿತ್ರದುರ್ಗ ನಗರಸಭೆಯನ್ನು ಸ್ವಚ್ಛತೆಯ ಕಡೆಗೆ ಪ್ರತಿಜ್ಞೆ ಮಾಡುತ್ತೇವೆ, ನಮ್ಮ ಪರಂಪರೆಯನ್ನು ಆಚರಿಸುತ್ತೇವೆ.
ಸರಿಯಾದ ಸಮಯವಾಗಿದೆ.
यही समय है, सही समय है।
ಮುದ್ರಾ ಯೋಜನೆ ಒಳಗೆ ಆರು ಲಕ್ಷ ರೂಪಾಯಿ ಸಾಲ ತಗೊಂಡ್ಬಿಟ್ಟು ಕಾರ್ ತಗೊಂಡಿದ್ದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಲೋಕೇಶ್, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಕಾರು ಖರೀದಿಸಿ ಪ್ರಯಾಣಿಕರಿಗೆ ಟ್ಯಾಕ್ಸಿ ಸೇವೆ ಒದಗಿಸುತ್ತಿದ್ದು, ಇದರಿಂದ ತಮ್ಮ ಬದುಕು ಹಸನಾಗಿದೆ ಎಂದರು.
ಮುಂಚೆ ಡ್ರೈವರ್ ಆಗಿ ಮುದ್ರಾ ಯೋಜನೆ ಒಳಗೆ ತಗೊಂಡಿದ್ದೀನಿ ಸರ್, ಆರು ಲಕ್ಷ ಸರ್. ಮೋದಿಜಿ ಅವ್ರ ಸರ್ಕಾರ ಬಂದಾಗ್ಲಿಂದ ನನಗೆ ಆ, ಮುದ್ರಾ ಯೋಜನೆ ಅಡಿಯಲ್ಲಿ ನನಗೆ ಇದು ಸಿಕ್ಕಿದೆ, ಕಾರ್ ಸಿಕ್ಕಿದೆ ಸರ್.
ಮತ್ತೋರ್ವ ಫಲಾನುಭವಿ ಪ್ರಶಾಂತ್, ಮುದ್ರಾ ಯೋಜನೆಯಡಿ ಎಸ್ಬಿಐನಿಂದ ಸಾಲ ಪಡೆದು ಬಿದಿರು ವ್ಯಾಪಾರದಲ್ಲಿ ತೊಡಗಿರುವುದಾಗಿ ತಿಳಿಸಿದರು.
ಆ, ನಾವು ಎಸ್ ಬಿ I bank ಇಂದ ಮುದ್ರಾ ಯೋಜನೆದು ಲೋನ್ ತಗೊಂಡಿದೀವಿ. ನಮ್ಮ ಮ್ಯಾನೇಜರ್ ಸರ್ ಒಂದು ಐದು ಲಕ್ಷ ಲೋನ್ ತಗೊಂಡಿದೀವಿ ನಾವು. ನಾವು ಬಿದಿರು ವ್ಯಾಪಾರಕ್ಕೆ ಅಂತಂದೇ ತಾಂತ ತಗೊಂಡಿದೀವಿ. ಅದು ತುಂಬಾ ಅನುಕೂಲ ಆಗಿದೆ. ಎಲ್ಲರೂ ನೀವು ತಗೊಳ್ರಿ, ಚೆನ್ನಾಗಿ ಅನುಕೂಲ ಆಗುತ್ತೆ. ಸರ್ ಸರ್ ಅಂತಾರಿದ್ರೆ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ನನ್ನ ನನ್ನ ಅಭಿಪ್ರಾಯ. ನಾವು ತಗೊಂಡಿರೋದಕ್ಕೆ ಚೆನ್ನಾಗಿದೆ, ನೀವು ತಗೊಳ್ರಿ ಅಂತ ಹೇಳಿ.
ಇನ್ನೂ ಒಂದು ವಾರದ
ನಗರಸಭೆ ಆಯುಕ್ತರಾದ ರೇಣುಕಾ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದರು.
ಬಗ್ಗೆ ಚಾಲನೆ ಕೊಡ್ತಾರೆ. ಸ್ವಚ್ಛ ಭಾರತ್ ಮಷಿನ್ ಇರಬಹುದು, ಮತ್ತೆ ಬೇರೆ ಬೇರೆ ಗರೀಬ್ ಕಲ್ಯಾಣ ಆವಾಸ್ ಯೋಜನೆಗಳು, ನಮ್ಮ ಪಿ ಎಂ ಆವಾಸ್ ಯೋಜನೆಗಳಿದೆ, ಇದ್ರ ಬಗ್ಗೆ ಈ ತರ ಆಯುಷ್ಮಾನ್ ಭಾರತ್, ಬೇರೆ ಬೇರೆ ಎಲ್ಲ ಒಂದು ಡಿಪಾರ್ಟ್ಮೆಂಟಲ್ಲೂ ಯಾವ್ಯಾವ ಯೋಜನೆಗಳಿದೆ, ಪಬ್ಲಿಕ್ ಅದಕ್ಕೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋ ಎಲ್ಲ ಮಾಹಿತಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂತು. ಇದು ಸಾವಿರದ ಒಂಬೈನೂರ.